ಈ ಹುಲ್ಲೆಲ್ಲ ಕೂಡ ಅವರು ವ್ಯವಸ್ಥಿತವಾಗಿ ಅದನ್ನ ಕಂಟ್ರೋಲ್ ಮಾಡ್ಬೇಕಾಗಿತ್ತು ಹುಲ್ಲೆಲ್ಲ ಬೆಳ್ದು ನಿಂತಿದೆ ಅಥವಾ ಗಾಡಿಗಳು ವೆಹಿಕಲ್ ಬಂದಾಗ ಅದು ಏನ್ ಕಟ್ಟಿದಾರೆ ಅಂತ ಕೂಡ ಗೊತ್ತಾಗಲ್ಲ ಉಳ್ಳೆನ ಬೆಳೆದಿಂದ ಕೂಡ ಬಂದ್ಬಿಡಬಹುದು ವೆಹಿಕಲ್ಸ್ ಇವೆಲ್ಲ ರೀತಿಯಲ್ಲೂ ಕೂಡ ಕ್ರಮ ತಗೋಬೇಕು ರಾಷ್ಟ್ರೀಯ ಇದರ ನ್ಯಾಷನಲ್ ಹೈವೇ ತಗೋಬೇಕು ಮತ್ತೆ ಇಲ್ಲೊಂದು ಅಗತ್ಯ ಸುಂದ್ರಪಲ್ಲ ಜಂಕ್ಷನ್ ಇಲ್ಲಿ ಯಾವ್ದು ಎಲ್ಲಿಂದ ಎಲ್ಲಿಗೆ ಬರುತ್ತೆ ಯಾವ ಜಂಕ್ಷನ್ ಅಂತ ಕೂಡ ಒಂದು ಬೋರ್ಡ್ ಕೂಡ ಹಾಕಿಲ್ಲ ನೋಡಬಹುದು ಏನ್ ಜಂಕ್ಷನ್ ಬಂದಿದೋ ಒಂದೇ ಒಂದು ಬೋರ್ಡ್ ಕೂಡ ಅಳವಡಿಸಿಲ್ಲ ಅದನ್ನು ಬೋರ್ಡ್ ಕೂಡ ಈ ಕನ್ನಡದಲ್ಲೇ ಹಾಕ್ಬೇಕು ನಾಮಫಲಕ ಏನಾಗ್ತಿರೋ ಅದನ್ನ ಕನ್ನಡದಲ್ಲೇ ಹಾಕ್ಬೇಕು ದೊಡ್ಡದಾಗಬೇಕು ದೊಡ್ಡದಾಗಿ ಇಲ್ಲಿ ಜಂಕ್ಷನ್ ಅಂತ ಹಾಕ್ಬೇಕು ವಿಕೋಟೆಗೆ ಮತ್ತೆ ಕೆಜೆಪ್ ಏನ್ ಡೈರೆಕ್ಷನ್ ಬರುತ್ತೋ ರೋಡ್ ಎರಡು ಕಡೆ ರಸ್ತೆಯಿಂದ ಡೈರೆಕ್ಷನ್ ತೋರಿಸಿ ಆ ಕನ್ನಡದಲ್ಲಿ ದೊಡ್ಡದಾಗಿ ಒಂದು ಸೂಚನಾ ಫಲಕವನ್ನು ಹಾಕಿದ್ರೆ ತುಂಬಾ ಒಳ್ಳೇದು ಇದನ್ನ ನ್ಯಾಷನಲ್ ಹೈವೇ ಅವರು ಇದನ್ನು ನ್ಯಾಷನಲ್ ಹೈವೇ ರಾಷ್ಟ್ರೀಯ ಪ್ರಾಧಿಕಾರ ಇದೆಯೋ ಅವರು ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳ್ತಾ ನಾನು ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ತೀನಿ ಇವತ್ತು ನ್ಯಾಷನಲ್ ಹೈವೇ ಬೆಂಗಳೂರಿಂದ ಚೆನ್ನೈವರೆಗೂ ಕೂಡ ಕಾಂಡರ್ ಎಕ್ಸ್ಪ್ರೆಸ್ ಏನು ನಿರ್ಮಾಣ ಮಾಡಿದರು ಅದು ಸುಂದರಪಲ್ಯದ ಒಂದು ಜಂಕ್ಷನ್ ಬಂದಿದೆ ನಾವೆಲ್ಲ ಕೂಡ ಸ್ವಾಗತ ಮಾಡಿದ್ದೀವಿ ಯಾಕಂತಂದ್ರೆ ನಮ್ಮ ಗ್ರಾಮದಲ್ಲಿ ಒಂದು ಜಂಕ್ಷನ್ ಬಂದಿದ್ದಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ ಅದಕ್ಕೆಲ್ಲ ಕೂಡ ನಾವೆಲ್ಲ ಸ್ವಾಗತ ಮಾಡಿದ್ದೀವಿ ಏನೋ ನರೇಂದ್ರ ಮೋದಿಯವರ ಒಂದು ಸಂಕಲ್ಪ ಇತ್ತು ಏನೋ ಬೆಂಗಳೂರಿಂದ ಚೆನ್ನೈಗೆ ಬರೀ ಒನ್ ಅವರಲ್ಲೇ ರೀಚ್ ಆಗುವಂಥ ಕೆಲಸ ಸುಮಾರು ಹನ್ನೊಂದು ಸಾವಿರ ಕೋಟಿಗಳಷ್ಟು ವೆಚ್ಚದಲ್ಲಿ ಕೂಡ ಒಂದು ಅನ್ನು ಪ್ರಾರಂಭ ಮಾಡ್ತಾರೆ ಅದು ಸುಂದರವಾದ ಜಂಕ್ಷನ್ ಇವತ್ತು ನಾವು ಏನು ನೋಡ್ತಾ ಇದ್ದೀವಿ ಜಂಕ್ಷನಲ್ಲಿ ವಿಕೋಟೆಯಿಂದ ಕೆಜೆ ಹೋಗೋ ಕಡೆ ಮತ್ತು ವಿಕೋಟೆಯಿಂದ ಬೆಂಗಳೂರಿಗೆ ಇಲ್ಲಿ ಬಂದು ಜಂಕ್ಷನಲ್ಲಿ ಬೆಂಗ್ಳೂರಿಗೆ ಹೋಗ್ಬೋದು ಇಲ್ಲಿ ಯಾವುದೇ ರೀತಿಯ ಸೂಕ್ತವಾದಂಥ ಕ್ರಮಗಳನ್ನು ರಾಷ್ಟ್ರೀಯ ಹೆದ್ದಾರಿ ಏನು ಇವತ್ತು ಇವರು ಡೆವಲಪ್ಮೆಂಟ್ ರಸ್ತೆಯನ್ನು ಮಾಡಿದಾರೋ ಅವರು ಯಾವುದೇ ರೀತಿಯ ಕ್ರಮಗಳನ್ನು ಕೈಗೊಳ್ಳದೆ ಏಕೈಕ ರಸ್ತೆಯನ್ನು ಅಭಿವೃದ್ಧಿ ಮಾಡಿ ಅವರು ಟೋಲಲ್ಲಿ ವಸೂಲಿ ಮಾಡಿಕೊಳ್ಳೋದ್ರಲ್ಲಿ ಬಿಜಿ ಆಗಿಬಿಟ್ಟಿದ್ದಾರೆ ಪಾಪ ರಾಷ್ಟ್ರೀಯ ಹೆದ್ದಾರಿ ಏನು ಇವತ್ತು ನ್ಯಾಷನಲ್ ಹೈವೇ ರೋಡ್ ಮಾಡಿದಾರೋ ಅವರು ಇಲ್ಲಿ ನೋಡ್ತಾ ಇರ್ಬೋದು ಯಾವುದೇ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮಗಳು ಕೈಗೊಳ್ಳದೆ ಇವತ್ತು ನೋಡ್ಬೋದು ಈ ರೋಡು ಏನು ಕೆಜೆಪ್ ಮತ್ತು ರಸ್ತೆಯಲ್ಲಿ ಯಾವುದೇ ರೀತಿಯ ಒಂದು ಸುರಕ್ಷಿತವಂತ ಒಂದು ಆ ರಸ್ತೆಗೂ ಕೂಡ ಏನೇ ಒಂದು ಲೈಟಿಂಗ್ ಆಗಿರ್ಬೋದು ಅಥವಾ ಒಂದು ಸ್ಪೀಡ್ ಕಟ್ ಆಗಿರ್ಬೋದು ಏನೂ ಅಳವಡಿಸಿಲ್ಲ ಎರಡು ಕಡೆ ನೋಡ್ಬೋದು ನಾರ್ಮಲ್ ಆಗಿ ಎಲ್ಲ ರಸ್ತೆ ಮಾಡಿ ಅಭಿವೃದ್ಧಿ ಮಾಡಿ ಬಿಟ್ಬಿಟ್ಟಿದ್ದಾರೆ ಹಲವಾರು ಸರಿ ಇಲ್ಲಿ ಅಪಘಾತಗಳು ಕೂಡ ಆಗ್ತಾ ಇದೆ ಸುಮಾರು ಗೊತ್ತಿರಬಹುದು ಪತ್ರಿಕಾ ಮಾಧ್ಯಮದ ಕೂಡ ಇಲ್ಲಿ ಎರಡು ಮೂರು ಅಪಘಾತಗಳಾಗಿದೆ ಇಲ್ಲಿ ವೆಹಿಕಲ್ಸು ತುಂಬಾ ಫಾಸ್ಟಾಗಿ ಬರುತ್ತೆ ಚೆನ್ನೈಯಿಂದ ಏನು ಬೆಂಗಳೂರಿಂದ ಬರ್ತಾರೆ ಎಕ್ಸ್ಪ್ರೆಸ್ ಅಲ್ಲಿ ರೋಡಲ್ಲಿ ನೂರು ನೂರು ಇಪ್ಪತ್ತರಲ್ಲಿ ಫಾಸ್ಟ್ ಆಗಿ ಬರ್ತಾರೆ ವೇಗವಾಗಿ ಬರುವಂತಹ ಸಂಭವ ಕೂಡ ಇದೆ ಇಲ್ಲಿ ಫಾಸ್ಟಾಗಿ ಬಂದಾಗ ಅಘಾತಗಳಾಗುವಂಥದ್ದಾಗಿರ್ಬೋದು ಡೈರೆಕ್ಷನ್ ಅಲ್ಲಿ ಗೊತ್ತಾಗೋದಿಲ್ಲ ವೆಹಿಕಲ್ಸ್ ಬರೋದು ಹೋಗೋದು ಮುಂಜಾತಾ ಕ್ರಮಗಳು ಏನು ನ್ಯಾಷನಲ್ ಹೈವೇ ತಗೋಬೇಕಾಗಿತ್ತು ಅವ್ರು ತಗೊಂಡಿಲ್ಲ ಅವರು ಬರೀ ದುಡ್ಡಲ್ಲಿ ದುಡ್ಡಲ್ಲಿ ನ್ಯಾಷನಲ್ ಹೈವೇ ಅಲ್ಲಿ ಏನು ಇವತ್ತು ಸುಂಕುವ ವಲೆಯಲ್ಲಿ ನಿರತರಾಗಿದ್ದಾರೆ ದಯವಿಟ್ಟು ಇಲ್ಲಿ ಏನು ಆ ಲೈಟಿಂಗ್ ವ್ಯವಸ್ಥೆ ಮಾಡಬೇಕು ಮತ್ತೆ ರೋಡ್ಗೆ ಏನು ಎರಡು ಕಡೆನೂ ನ್ಯಾಷನಲ್ ಹೈವೇ ಕಡೆಯಿಂದ ಬರೋ ಕಡೆನೂ ಮತ್ತೆ ಕೆಜಿಎಫ್ ಈ ಕಡೆ ಎರಡು ಕಡೆ ಬಂದಾಗ ಆ ರಸ್ತೆಗೆ ಲೈಟ್ ಅನ್ನು ಅಳವಡಿಸೋದಾಗಿರ್ಬೋದು ಮತ್ತೆ ಸ್ಪೀಡ್ ಕಟ್ ಅಳವಡಿಸೋ ಕೆಲಸ ಆಗಬೇಕಾಗತ್ತೆ ಇಲ್ಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿ ಡಿ ಅವರು ಕೂಡ ಇದ್ರ ಬಗ್ಗೆ ಸೂಕ್ತವಾದಂಥ ಕ್ರಮ ತಗೋಬೇಕು ಯಾಕಂತಂದರೆ ಇಲ್ಲಿ ಸಾರ್ವಜನಿಕರಿಗೆ ಮುಂಜೆ ಮುಂದಿನ ಯಾವುದೇ ರೀತಿಯಲ್ಲಿ ಅನುಮತ ಆಗದೆ ರೀತಿಯಲ್ಲಿ ಕ್ರಮಗಳು ತಗೋಬೇಕು ನಾವು ಕೂಡ ನಮ್ಮ ಕೆಜೆಎಫ್ನ ವರಿಷ್ಠ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಎಸ್ ಪಿ ಸಾಹೇಬ್ರಿಗಾಗಿರ್ಬೋದು ನಮ್ಮ ಬೇತ್ಮಗ ಸರ್ಕಲ್ ಇನ್ಸ್ಪೆಕ್ಟರ್ ಗಮನ ಕೂಡ ತರುವಂಥ ಕೆಲಸ ಮಾಡ್ತೀವಿ ಯಾಕಂತಂದ್ರೆ ಹಲವಾರು ಅಪಘಾತಗಳಾಗ್ತಾನೆ ಇರುತ್ತೆ ಇಲ್ಲಿ ಯಾಕಂತಂದ್ರೆ ಯಾವುದೇ ರೀತಿಯ ಮುಂಜಾಗ್ರತಾ ಕ್ರಮಗಳಿಲ್ಲದೆ ಈ ರೀತಿಯ ರಸ್ತೆಗಳನ್ನು ಮಾಡಿ ಬಿಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ವಿಪರಯಶೀಲ ಸಂಗತಿ ಏನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನು ಇವತ್ತು ಈ ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ರು ಇವರು ಕೂಡಲೇ ಒಂದು ವಾರದ ಕಾಲ ಒಂದೇ ವಾರದ ಕಾಲ ಅವರಿಗೆ ಸಮಯನ ಕೊಡ್ತಾ ಇದ್ದೀವಿ ಇಲ್ಲಿ ಮುಂಜಾಗ್ರತಾ ಕ್ರಮಗಳು ತಗೊಂಡೇ ಇಲ್ಲ ಅಂತಂದರೆ ಇಲ್ಲೇ ಈ ರಸ್ತೆಯಲ್ಲೇ ಪ್ರತಿಭಟನೆ ಮಾಡೋಂಥ ಕೆಲಸ ನಮ್ಮ ಎಲ್ಲ ಮುಖಂಡರು ಇಲ್ಲಿ ಯಾವುದೇ ಪಕ್ಷ ಎಲ್ಲ ಬಿಟ್ಟು ಸಾರ್ವಜನಿಕರೆಲ್ಲ ಕೂಡ ಒಗ್ಗೂಡ ಸೇರಿ ಇಲ್ಲಿ ಪ್ರತಿಭಟನೆ ಮಾಡೋಂಥ ಕೆಲಸ ಮಾಡ್ತೇವೆ ಯಾಕಂತಂದ್ರೆ ಇವತ್ತು ಇಲ್ಲಿ ಒಂದು ಐಮಸ್ ರೇಟ್ ಆಗಿರ್ಬೋದು ಆಗ್ಬಿಟ್ಟಾಗಿತ್ತು ರಸ್ತೆಗಳಿಗೆ ಒಂದು ಲೈಟಿಂಗ್ ಏನು ನೈಟಲ್ಲಿ ಸಂಜೆ ಆದರೆ ಕೂಡ ಇಲ್ಲಿ ತುಂಬ ಸಮಸ್ಯೆ ಆಗ್ತದೆ ಒಂದು ಲೈಟಿಂಗ್ ಅಳವಡಿಸಿಲ್ಲ ಏನು ವೇಗವಾಗಿ ಇಲ್ಲಿ ಅಪಘಾತಗಳಾದಾಗ ಯಾರು ಇದಕ್ಕೆ ಹೊಣೆಗಾರರು ಅಂತೇಳಿ ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ ದಯವಿಟ್ಟು ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತು ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು ಸೂಕ್ತವಾದ ಕ್ರಮವನ್ನು ತಕೊಂಡು ಕೂಡಲೇ ಸಂಜೆ ಅಥವಾ ಈ ಒಂದು ವಾರದ ಒಳಗಡೆ ಇಲ್ಲಿ ಏನು ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡಬೇಕು ಇಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಒಂದೇ ವಾರದ ಕಾಲಾವಕಾಶ ಕೊಡ್ತಿದ್ವಿ ಅಂತಂದ್ರೆ ಇಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಮಾಡಿ ಆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನಿದಾರೋ ಅವ್ರು ಇಲ್ಲಿಗೆ ಸ್ಥಳಕ್ಕೆ ಬರುವಂತ ಬರೋತನಕ ಕೂಡ ನಮ್ಮ ಪ್ರತಿಭಟನೆ ವಾಪಸ್ ಪಡೆಯೋದಿಲ್ಲ ಇದು ಯಾಕಂದರೆ ಒಂದು ಸುದ್ದ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಅಧಿಕಾರಿಗಳಿಗೆ ಏನು ಇವತ್ತು ರಸ್ತೆ ನ್ಯಾಷನಲ್ ಹೈವೇ ಅಭಿವೃದ್ಧಿ ಮಾಡಿದ್ರು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಇಲ್ಲಿ ಒಂದು ಐಮಸ್ ಲೈಟನ್ನು ಅಳವಡಿಸಬೇಕು ಇಲ್ಲಿ ಸರ್ಕಲ್ ಇದು ಯಾಕಂತಂದರೆ ಕೆ ಜಿ ಎಫ್ ವಿ ಕೋಟೆಗೆ ಹೋಗುವಂಥ ಇದು ದೊಡ್ಡ ಸರ್ಕಲ್ ಇದು ನ್ಯಾಷನಲ್ ಇಂದ ಏನು ಬರುತ್ತೆ ಇಲ್ಲಿ ಬೆಂಗಳೂರಿಂದ ಬರತಕ್ಕಂಥ ಇದೊಂದು ಜಂಕ್ಷನ್ ಆಗಿರೋದ್ರಿಂದ ಇಲ್ಲಿ ಸೂಕ್ತವಾದಂತಹ ಲೈಟ್ ವ್ಯವಸ್ಥೆ ಆಗಿರ್ಬೋದು ರಸ್ತೆ ವ್ಯವಸ್ಥೆ ಆಗಿರ್ಬೋದು ಎಲ್ಲ ರೀತಿಯಲ್ಲಿ ಕ್ರಮಗಳನ್ನು ತಗೊಂಡ್ಮೇಲೆ ಇಲ್ಲಿ ಇವರು ಮುಂದಿನ ಯಾವ ರೀತಿ ಕ್ರಮ ತಕೊಂಡ್ ನೋಡ್ಕೊಂಡು ನಮ್ಮ ಮುಂದಿನ ನಿರ್ಧಾರವನ್ನು ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಎಲ್ಲ ಮುಖಂಡರು ಕೂಡ ಬಂದಿದ್ದಾರೆ ಸಾರ್ವಜನಿಕರ ಅಭಿಪ್ರಾಯ ಕೂಡ ಸಾರ್ವಜನಿಕರ ಅಭಿಪ್ರಾಯ ತಕೊಂಡು ಕೂಡ ನಿಮ್ಗೆ ಇನ್ನೂ ಒಳ್ಳೆ ಮಾಹಿತಿಯನ್ನು ಕೊಡ್ತಾರೆ ವೆಹಿಕಲ್ಸ್ ಇಲ್ಲಿ ಏನೋ ಸಮಸ್ಯೆ ಆಗ್ತದೆ ಯಾವ ರೀತಿ ಸಮಸ್ಯೆ ಆಗ್ತದೆ ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಫಾಸ್ಟ್ ವೇಗವಾಗಿ ಬಂದು ಇಲ್ಲಿ ಯಾವ ರೀತಿ ಆಗ ಸಮಸ್ಯೆ ಆಗ್ತದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಕೂಡ ಪತ್ರಿಕಾ ಮಾಡಿ ಗೊತ್ತಿದೆ ನೀವು ಕೂಡ ದಯವಿಟ್ಟು ಅಧಿಕಾರಿಗಳ ಗಮನ ತರುವಂತ ಕೆಲಸ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ